ಗಳಿಗಿಂತ ವಿಷಯಕ್ಕೆ ಬರೋಣ ಅಂತಂದರೆ ಇವತ್ತಿನ ಗೋಷ್ಠಿ ಅತ್ಯಮೂಲ್ಯವಾಗಿ ಕಾಣ್ತು ನನಗೆ. ಮೂರು ಜನ ಲೇಖಕರು, ಕೃತಿಕಾರರಿದ್ದಾರೆ. ಅವ್ರನ್ನ ವಿಮರ್ಶೆ ಮಾಡೋರು ಅವ್ರಿಗಿನ್ನ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಈಗ ಕೃತಿಗಳಿಗಿಂತ ಅವ್ರು ವಿಮರ್ಶೆ ಮಾಡಿದ್ದು, ಅವ್ರು ಆಡಿದ ಮಾತುಗಳೇ ನನಗೆ ಜಾಸ್ತಿ ಅಪ್ಯಾಯಮಾನವಾಗಿ ಕಂಡವು. ಅದು ನನ್ನ ವೈಯಕ್ತಿಕ ಅನಿಸಿಕೆ, ತಪ್ಪು ತಿಳಿಬಾರ್ದು. ಇಂಥ ಸುಸಂದರ್ಭ ಈ ಕಾರ್ಯಕ್ರಮದಿಂದ ಬಂದಿರೋದು ನಿಜವಾಗ್ಲೂ ಒಂದು ಅತ್ಯುತ್ತಮವಾದ ಒಳ್ಳೆ ಬೆಳವಣಿಗೆ. ಯಾರ್ಯಾರಿಗೂ ಖುಷಿ ಆಗ್ತದೆ. ನಾವು ನಮ್ಮ ರಮಾನಂದ್ ಸಾರ್ಗಂತೂ ತುಂಬ ಖುಷಿಯಾಗಿರೋ ಚಾನ್ಸ್ ಇದೆ. ಯಾಕೆಂದರೆ ಇಂಥ ಸಾಹಿತ್ಯಿಕ ಚರ್ಚೆಗಳೇ ಮುಂದೆ ಬರಬೇಕು ಅಂತ ಯಾವಾಗಲೂ ಅವರು ಹಪಹಪಿಸ್ತಾ ಇದ್ರು. ಮಧ್ಯ ಮಧ್ಯೆ ಏನೇನೋ ಬಂದರೂ ಕೂಡ ಅದು ಈ ಧಾರವಾಡದ ಕಾರ್ಯಕ್ರಮದಿಂದ ಮುಂದುವರಿಬಹುದು ಅನ್ನೋ ಒಂದು ಆಸೆ, ಅಭಿಲಾಷೆ ನನಗಿದೆ. ಇನ್ನು ಇವತ್ತಿನ ಈ ಕಾರ್ಯಕ್ರಮದ ಇದರಲ್ಲಿ ನಂದೇನು ಹೆಚ್ಚು ಮಾತಾಡಬೇಕಾಗಿಲ್ಲ. ಒಂದು ಖುಷಿ ಸಮಯ ಅಂದರೆ ಮೂರು ಪುಸ್ತಕಗಳು ಬಿಡುಗಡೆ ಆಗಿವೆ, ಮೂರು ಕವಿ ಮೂರು ಕೃತಿಕಾರರ ಪುಸ್ತಕಗಳು ಬಿಡುಗಡೆ ಆಗಿವೆ. ಒಂದು ನಮ್ಮದೇ ಜಿಲ್ಲೆಯವರು, ನಮ್ಮದೇ ನನ್ನದೇ ಪರಿಸರನ ಹಗಲೆಲ್ಲ ಜ್ಞಾಪಿಸುವಂಥ ದೊಡ್ಡಬಲ್ಲಯ್ಯನವರ ಎರಡು ಕೃತಿಗಳು. ಒಂದು ಆತ್ಮಚರಿತ್ರೆ, ಆತ್ಮ ಅಂದ್ಕೊಂಡ್ರೆ ಇನ್ನೊಂದು ಕತೆಗಳು ಅಂತ ಹೇಳ್ಬೋದು. ಎರಡನೇದು ನಮ್ಮ ಮಿರ್ಜಾ ಬಶೀರ್ ಸಾಹೇಬ್ರ ಅಬ್ರಕದಬ್ರ. ಹೆಸರು ಮಾತ್ರ ಅದು ಯಾಕಿಟ್ರೋ ಏನೋ, ಜನ ತಗೊಳ್ಳಿ ಅಂತ ಏನಾರ ಹೊಸ ಬಿಸ್ನೆಸ್ಸು, ಹೊಸ ಸ್ಕೀಮ್ ಏನಾರ ಹಾಕಿದಾರೋ ಏನೋ ಗೊತ್ತಿಲ್ಲ. ಒಳಗಡೆ ಇರೋದು ಮಾತ್ರ ಎಲ್ಲ ಎಲ್ಲರ ಮನಸ್ಸನ್ನು ಕಲಕಿ ಉನ್ನತ ಸ್ಥಾನಕ್ಕೆ, ನೆಮ್ಮದಿಗೆ, ಎಲ್ಲ ವಿಸ್ಮಯಗಳಿಗೆ ಪ್ರತಿಯೊಂದು ಕಥೆನೂ ಓದುಗನಲ್ಲಿ ತಂದಿಡುವಂಥ ಅತ್ಯುತ್ತಮವಾದ ಕಥೆಗಳಿವೆ ಒಳಗಡೆ. ಅಬ್ರಕದಬ್ರ ಮಾತ್ರ ಯಾಕೋ ಹೆಸರು ಏನೋ ದೇವ್ರಿಗೆ ಗೊತ್ತು. ಒಂದು ಸಂತೋಷ ಇವತ್ತು ಅಂದರೆ ಬೇರೆ ಬೇರೆ ಕಥೆಗಳು ಬರಿತಾ ಇದ್ರು ಅದು ಮಿರ್ಜಾ ಬಶೀರ್ ಅವರು. ಅವರಲ್ಲಿ ಇವತ್ತು ಇಲ್ಲಿ ಈ ಸಂಕಲದಿರೋ ಎಲ್ಲ ಕಥೆಗಳು ಕೂಡ ಮುಸ್ಲಿಂ ಸಂವೇದನೆ, ಮುಸ್ಲಿಂ ಜನರ ಪರಿಸರದ ಅನುಭವಗಳು, ಇವುಗಳ ಬಗ್ಗೆ ತುಂಬ ವಿವರವಾಗಿ ಹೇಳೋದು ಇವತ್ತಿನ ಸಮಾಜದ ಇಂಥ ಪರಿಸ್ಥಿತಿಯಲ್ಲಿ ತುಂಬ ಅವಶ್ಯಕವಾಗಿದೆ ಅಂತ ನಾನು ಭಾವಿಸ್ತೇನೆ. ಇದನ್ನು ಹೀಗೆ ಮುಂದುವರಿಸಿದ್ರೆ ನಮಗೂ ಸ್ವಲ್ಪ ಸಮಾಜವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮ್ಮಂಥ ಸಾಹಿತ್ಯವರೇಂದ್ರಿಂದ ಅನುಕೂಲ ಆಗುತ್ತೆ ಸಮಾಜದ ಅರ್ಥ ಆಗೋದಕ್ಕೆ. ಆವಾಗ ಎಷ್ಟೋ ಅಪನಂಬಿಕೆಗಳು, ತಪ್ಪು ನಂಬಿಕೆಗಳು ಇಲ್ಲವಾಗಿ ಸಮಾಜ ಶಾಂತಿಯುತವಾಗಿರೋದಕ್ಕೆ ನಿಮ್ಮ ಸಾಹಿತ್ಯ ಕೃತಿ ಕೂಡ ಸಹಾಯ ಮಾಡುತ್ತೆ. ಆ ಥರದಲ್ಲಿ ನೀವು ಜಾಸ್ತಿ ಇನ್ನಷ್ಟು ಬರೀರಿ ದಯವಿಟ್ಟು ಅಂತ ಕೇಳ್ತೀನಿ. ನಿಮ್ಮ ಕೃತಿಗಳಲ್ಲಿರೋ ವಿಡಂಬನೆ ಮತ್ತು ಹಾಸ್ಯ ಎರಡೂ ಕೂಡ ನಿಜವಾದ ಸಮಾಜದ ತಳಮಳವನ್ನು, ಮನಸ್ಸಿನ ಮನುಷ್ಯನ ಸಾರ್ಥಕತೆಯನ್ನು ಕಲಕಿ ಪ್ರಸ್ಥಾನ ಮಹಾಪ್ರಸ್ಥಾನ ಸೇರುತ್ತಾ ಅನ್ನೋ ಅಷ್ಟರ ಮಟ್ಟಿಗೆ ಎಲ್ಲ ಕತೆಗಳು ಇರ್ತವೆ. ಆದ್ರಿಂದ ನಿಮಗೆ ಮಿರ್ಜಾ ಬಶೀರ್ ಸಾಹೇಬ್ರೆ, ನಿಮಗೆ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆ. ಹೃತ್ಪೂರ್ವಕ ಅನ್ನೋಷ್ಟು ನನಗೇನು ದೊಡ್ಡ ಮಾರಲ್ ರೈಟ್ಸ್ ಇಲ್ಲ, ಬಟ್ ನಿಮಗೆ ಅಭಿನಂದನೆಗಳು ಹೇಳ್ಬಳ್ಳೆ. ಇನ್ನು ಕೊನೆ ಮೊದಲನೇದು, ಆದರೆ ಕೊನೆಗೆ ತಗೊಂಡಿರೋ ಪುಸ್ತಕ ಅಂದರೆ ನಮ್ಮ ಗುರುಗಳು, ಹಿರಿಯರು, ಸಮಾಜ ಸುಧಾರಕರು, ನಮ್ಮ ಪಶುವೈದ್ಯರಲ್ಲಿ ಪಶುವೈದ್ಯರೆಲ್ಲ ಹೆಮ್ಮೆ ಪಡುವ ವ್ಯಕ್ತಿತ್ವ ಇರೋ ಪ್ರಕಾಶ್ ಭಟ್ರ ಪುಸ್ತಕ ಹಳ್ಳಿ ಸ್ಥಿತಿಗತಿ ಅಂತ, ಹಳ್ಳಿ ಕಟ್ಟು. ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಈ ಪುಸ್ತಕ ಓದಿದ ಮೇಲೆ ನನಗೆ ಒಂದು ಮನಸ್ಸಿಗೆ ಬಂತು. ತಕ್ಷಣ ಕುರಿಯನ್ ಸಾಹೇಬರು, ವರ್ಗೀಸ್ ಕುರಿಯನ್ ಅವ್ರ ಜ್ಞಾಪಕ ಬಂದರು. ಅವ್ರದ್ದು ಒಂದು ಪುಸ್ತಕ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿರೋದ್ರಿಂದ ಓದೋಕೆ ಅವಕಾಶ ಇದ್ದಿದ್ದು, ನಾನು ಒಂದು ಕನಸು ಕಂಡೆ ಅಂತ. ಅಲ್ಲಿ ಎಲ್ಲ ಅವರು ಇಲ್ಲಿವರೆಗೂ ಅಮೂಲ್ನ ಅದರ ಆ ಕಾರಣದಿಂದ ನಂದಿನಿ ಆಗಲಿ ಪ್ರತಿಯೊಂದು ಇಡೀ ರಾಷ್ಟ್ರದಲ್ಲಿರೋ ಎಲ್ಲ ಸಹಕಾರಿ ಹಾಲು ಉತ್ಪಾದಕರ ಸಂಸ್ಥೆಗಳ ಜೀವಾಳವಾಗಿದ್ದು ಆ ವರ್ಗೀಸ್ ಕುರಿಯನ್ನವರ ನಿಸ್ಪೃಹ ಸೇವೆ ಮತ್ತು ಕಟ್ಟುವ ಕಲೆ. ಆ ಅವರು ಪುಸ್ತಕ ಓದ್ತಾ ಇದ್ರು, ಎಷ್ಟೋ ಕಷ್ಟಗಳು ಸುಖಗಳು ಹಾದಿಗಳು ಹಾದಿ ಹಾದಿ ಬರ್ತಾ ಇದ್ರು. ಅದು ಏನು ಅವರು ಬರವಣಿಗೆಯಲ್ಲಿ ಬರೆಯೋಕ್ಕಾಗೋವಂಥ ಕಷ್ಟ ಸುಖಗಳನ್ನೇ ಅಷ್ಟು ಕಾಣ್ತಾ ಇದ್ವಿ. ಇದನ್ನ ನೋಡಿದ್ರೆ ಇದು ಹಾಗೇ ಅದೇ ಲಹರಿಲಿ ಬರ್ತಾ ಇದೆ. ನಾನು ಪ್ರಕಾಶ್ ಭಟ್ರು ನೋಡಿ ಇಷ್ಟೆಲ್ಲ ತಡ್ಕೊಳ್ಳೋ ಶಕ್ತಿ ಇದೆಯಾ ಈ ಸೌಮ್ಯವಾದಿಗೆ, ಈ ಸೌಮ್ಯ ಮನುಷ್ಯನಿಗೆ ಅನ್ಸುತ್ತೆ. ಆದರೆ ಕೆಲವನ್ನ ಹೇಳ್ತಾ ಇಲ್ಲ. ಅದರಲ್ಲಿ ಕೆ ಹಳ್ಳಿಗೆ ಹೋಗ್ತಾರೆ ಅಂದ ತಕ್ಷಣ ಇದು ಒಂದು ನನಗೆ ನನಗೆ ನನ್ನ ನನ್ನ ವಿಚಾರದ ಮಟ್ಟಿಗೆ ಇದು ಸ್ವತಂತ್ರ ಬಂದ ತಕ್ಷಣವೇ ಈ ನೆಹರು ಮತ್ತು ಗಾಂಧಿಯಲ್ಲಿ ಇಬ್ಬರಲ್ಲಿ ಬಂದಿದ್ದ ಕಾನ್ಫ್ಲಿಕ್ಟು. ಗಾಂಧಿ ಹೇಳ್ತಾ ಇದ್ರು ಗ್ರಾಮ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗುತ್ತೆ. ಇದೇ ಪುಸ್ತಕದಲ್ಲಿ ಎಷ್ಟು ಕಡೆ ಬಂದಿದೆ ಗ್ರಾಮ ಅಂದ್ರೆ ಏನು ಅಂತ, ಗಾಂಧಿ ಅಂದ್ರೆ ಏನು ಅಂತ. ಗ್ರಾಮ ಮುಖ್ಯ, ಎಲ್ಲರೂ ಸಹಬಾಳ್ವೆ ಮಾಡಬೇಕು ಅಂತ ಒಂದು ಗ್ರಾಮದ ಜನರ ಪ್ರೀತಿಯನ್ನ ನಂಬಿಕೊಂಡಿದ್ರು ಮತ್ತು ಆಶಿಸ್ತಾ ಇದ್ರು ಗಾಂಧೀಜಿ. ಆದರೆ ನಮ್ಮ ಪರಿಸ್ಥಿತಿ, ನಮ್ಮ ಸ ಪೊಲಿಟಿಕಲ್ ಆಗಿ ನಮ್ಮ ದೇಶದ ಆ ಅವತ್ತಿನ ಪರಿಸ್ಥಿತಿ ನೆಹರು ಅರ್ಥ ಮಾಡ್ಕೊಂಡಿದ್ದೆ ಬೇರೆ ಥರ. ಅವರು ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊತಿದ್ರು, ಇವರು ಆಧ್ಯಾತ್ಮಿಕವಾಗಿ ಅರ್ಥ ಮಾಡ್ಕೊತಾ ಇದ್ರು. ಯಾಕೆಂದರೆ ಗಾಂಧಿ ಯಾವುದೇ ಪೊಲಿಟಿಕಲ್ ಫಿಲಾಸಫಿ ಮಾತ್ರ ಹೇಳ್ತಾ ಇದ್ರು. ಅವತ್ತಿನ ನೆಹರು ಪೊಲಿಟಿಕಲ್ಲಿ ರೆಸ್ಪಾನ್ಸಿಬಿಲಿಟಿ ತಗೊಂಡು ಇಂಪ್ಲಿಮೆಂಟ್ ಮಾಡೋ ಸ್ಥಾನದಲ್ಲಿ ಇರ್ತಾ ಇದ್ರು. ಅವರಿಬ್ಬರ ಪ್ರೀತಿ ಮತ್ತು ಕಾನ್ಫ್ಲಿಕ್ಟ್ಗಳು, ಒಂದು ಗಾಂಧಿ ಜನಪ್ರೀತಿ ಅಂತಿದ್ರು, ಗ್ರಾಮೀಣ ಜನರ ಪ್ರೀತಿ ಅಂತಿದ್ರು. ಗಾ ನೆಹರುಗೆ ಗ್ರಾಮೀಣರ ಜಾತಿಯ ಜಾತಿ ಭೀತಿ, ಜಾತೀಯತೆಯ ಭೀತಿ ಒದ್ದಾಡ್ ಸಾಯ್ತಾ ಇತ್ತು. ಏನು ಆಗ್ತಾ ಇದೆಯೋ ಈಗೆಲ್ಲರಿಗೂ ಗ್ರಾಮ ಅಂದ್ಬಿಟ್ರಿ ಅವರಲ್ಲಿ ಜಾತೀಯತೆ ನಾವು ಬಿತ್ತಿದ ಹಾಗಾಗುತ್ತೆ, ಅದನ್ನೇ ಕಂಟಿನ್ಯೂ ಮಾಡ್ದಂಗೆ ಆಗುತ್ತೆ. ಅದನ್ನು ಕಂಟಿನ್ಯೂ ಮಾಡಿದ್ರೆ ಬೇಕಾದಷ್ಟು ಶೇಕಡಾವಾರು ಜನ ಯಾವುದೋ ಕಾಲದ ಲೆಕ್ಕದಲ್ಲೇ ಇನ್ನು ಮುಂದೆನೂ ಹಾಗೆ ಜೀವನ ಮಾಡಬೇಕಾಗತ್ತೆ. ಅವರವ್ರ ಜಾತಿಗೆ ಅಂತಂಥ ವೃತ್ತಿ ಕೊಡಬೇಕಾಗತ್ತೆ. ಇದೆಲ್ಲ ಹೋಗ್ಬಿಟ್ಟು ನಾವು ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಸಮಾನರು ಅನ್ನೋ ಕಾರ್ಯಕ್ರಮಗಳನ್ನು ಹಾಕಬೇಕಂದ್ರೆ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ, ಸಂಪೂರ್ಣ ಗ್ರಾಮ ಸ್ವರಾಜ್ಯದ ಪಾಲಿಸಿ ಹೋದರೆ ಇದಕ್ಕೆ ಹಿನ್ನಡೆ ಆಗುತ್ತೆ. ಆದ್ದರಿಂದ ಸೆಮಿ ಅರ್ಬನ್ ಸೆಮಿ ನಗರೀಕರಣ ಮಾಡಬೇಕು ಅಂತ ನೆಹರು ಅವರು ಹೊರಟಿದ್ರು. ಈ ಜಗಳಗಳ, ಈ ತಾತ್ವಿಕ ಜಗಳಗಳನ್ನು ಇವತ್ತಿಗೂ ಆಗಿವೆ. ಆದರೂ ನಮಗೂ ನಂಬಿಕೆ ಬರ್ತಾ ಇರಲಿಲ್ಲ. ನಮ್ಮ ವಯಸ್ಸಿಗೂ ಕೂಡ ಏನು ನೋಡಿದ್ರು ಹಳ್ಳೀಲಿ ಏನು ಬೇಕಾದ್ರೂ ಮಾಡ್ಬೋದಪ್ಪ, ಜಾತೀಯತೆ ಮಾತ್ರ ಯಾವಾಗಲೂ ಅವರ ಹಿಂದೆ ನೆರಳು ಥರ ಬಿದ್ದಿರುತ್ತೆ ಅಂತ. ಈ ಪುಸ್ತಕದಲ್ಲಿ ಅದು ಯಾ ಅದನ್ನೆಲ್ಲ ಅಡ್ರೆಸ್ ಮಾಡಿದ್ದೀವಿ, ಮಾಡಿರೋ ಹೊತ್ತಿಗೆ ಇದು ಸಕ್ಸಸ್ ಆಗಿದೆ. ಆದರೆ ಯಾವ ಥರ ಅಡ್ರೆಸ್ ಮಾಡಿದ್ದೀನಿ ಅಂತ ಒಂದು ಅಕ್ಷರನೂ ಪ್ರಭ ಪ್ರಕಾಶ್ ಭಟ್ರು ಬರೆದಿಲ್ಲ. ಒಂದೇ ಒಂದು ಬರೆದು ಯಾರೋ ಕೆಳಗಡೆ ಜಗಲಿಯಿಂದ ಕೆಳಗಡೆ ಕೂತಿದ್ರು, ಅವ್ರ ಮೇಲೆ ಬಂದರೆ ನಾನು ಬರ್ತೀನಿ, ಇಲ್ಲ ಅಂದರೆ ಈ ಕಾರ್ಯಕ್ರಮನ ಕೆಳಗಡೆನೆ ಮಾಡೋಣ ಅಂತ ಹೇಳಿದೆ ಅಂತ ಒಂದು ಸೂಚ್ಯವಾಗಿ ಒಂದು ಮೂರು ನಾಲ್ಕು ಐದು ಲೈನಲ್ಲಿ ಬರೆದಿದ್ದಾರೆ ಇಡೀ ಪುಸ್ತಕದಲ್ಲಿ. ನನಗೆ ನನಗೆ ಅಷ್ಟೊಂದು ನಂಬಿಕೆ ಬರ್ತಾ ಇಲ್ಲ. ಅಷ್ಟು ಹೇಳಿದ ತಕ್ಷಣ ಹಳ್ಳೀಲಿ ಹಂಗಾರೆ ಮಾಡಲೇಬೇಡ ಹೋಗು ಅನ್ನೋರು ಬೇಕಾದಷ್ಟು ಜನ ಇರ್ತಾರೆ. ಈ ಕೆಳಗೂ ಮಾಡಬೇಡ ಮೇಲೂ ಮಾಡಬೇಡ ಹೋಗು, ನೋ ಪ್ರಾಬ್ಲಮ್ ಅಂತ. ಯಾಕೆಂದ್ರೆ ನಿಮ್ಮ ಪುಸ್ತಕದಲ್ಲೇ ಹಳ್ಳಿ ಜನ ಈ ಗ್ರಾಮದ ಬಂದು ಹೋಗೋ ಕಾರ್ಯಕರ್ತರನ್ನ ಎಷ್ಟು ಅನುಮಾನಾಸ್ಪದವಾಗಿ ನೋಡ್ತಾರೆ ಅಂತ ನಿಮಗೆ ನೀವು ನೀವೇ ವಿವರಣೆ ಕೊಟ್ಟಿದ್ದೀರ. ಅಂದರೆ ಹಳ್ಳಿ ಜನ ಏನು ಯಾತಕ್ಕೂ ಎದುರೋದು ಇಲ್ಲ, ಬಿಡೋದು ಇಲ್ಲ. ಇದು ಏನಾಗಿದೆ ಅನ್ನೋದು ನನಗೆ ವೈಯಕ್ತಿಕವಾಗಿ ಅರ್ಥವಾಗಲಿಲ್ಲ. ಇದನ್ನು ಓದಿದ ತಾವುಗಳು ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಹೊಸ ವಿಶ್ಲೇಷಣೆಗಳು ಏನಾರ ಪರಿಹಾರಗಳು ನಮಗೇನಾರ ಕಾಣುತ್ತಾ ಅಂತಂದರೆ ಮುಂದಿನ ಪುಸ್ತಕಕ್ಕೆ, ಮುಂದಿನ ನಡವಳಿಕೆಗೆ ಒಳ್ಳೆಯದಾಗುತ್ತೆ. ಈ ಪುಸ್ತಕ ನಾನ್ ಫಿಕ್ಷನ್ ಅಂತ, ಕತೆ ಅಲ್ಲದ್ದು, ಸೃಜನೇತರ ಅಂತ ಈ ಪುಸ್ತಕ. ಬರೀ ಪ್ರ ಆಕ್ಟಿವಿಟೀಸ್ ಬರೆದಿರೋದು. ನಮ್ಮ ಬಶೀರ್ ಸಾಹೇಬ್ರ ಥರ ಕತೆಗಳಲ್ಲ, ದೊಡ್ಡಮಲ್ಲಯ್ಯನವ್ರ ಥರ ಆತ್ಮಕತೆ ಅಲ್ಲ, ಒಂದು ಜನಾಂಗದ ಕತೆ ಅಲ್ಲ. ಇಂಥದ್ರಲ್ಲಿ ನಾನ್ ಫಿಕ್ಷನ್ಗೆ ಈ ಸತಿ ಅಂತೂ ನನ್ನ ಒಂದು ಆಸೆ, ಕೇಂದ್ರ ಮತ್ತು ರಾಜ್ಯ ಎರಡು ಸಾಹಿತ್ಯ ಪ್ರಶಸ್ತಿಗಳು ಈ ಪುಸ್ತಕಕ್ಕೆ ಅವೇ ಹುಡ್ಕೊಂಡು ಬರ್ತವೆ ಅಂತ ಅನ್ನಿಸ್ತಾ ಇದೆ ಅಂತ ನನ್ನ ಭಾವನೆ ಇದೆ. ಎರಡನೇದು, ಇದರಲ್ಲಿ ಇನ್ನೂ ವಿವರವಾದ ಇನ್ನೂ ಸೂಕ್ಷ್ಮಗಳನ್ನು ನೀವು ಇನ್ನೊಂದು ಪುಸ್ತಕದಲ್ಲಿ ಬರೆದ್ರೆ ಮಾತ್ರ ಮುಂದಿನ ಜನಾಂಗ ಏನಾರ ಗ್ರಾಮೀಣಾಭಿವೃದ್ಧಿಯ ಚಟುವಟಿಕೆಗಳನ್ನು ತೊಡಗಿಸ್ಕೊಳ್ಳೋಕ್ಕೆ ಪರಿಪೂರ್ಣವಾದ ಗೈಡ್ ಆಗುತ್ತೆ. ಇಲ್ಲ ನಿಮ್ಮ ಅನುಭವಗಳನ್ನು ಅಲ್ಲೇ ಒಳಗಡೆ ಇಟ್ಕೊಂಡು ಬರೆಯೋಕ್ಕಾಗೋ ಅಷ್ಟನ್ನು ಮಾತ್ರ ಬರೆದ್ರಿ ಅಂದೆ ಮುಂದಿನ ಜನಾಂಗ ಯಾರಾದರೂ ಪಿಗ್ಗಿ ಬೀಳ್ಬೋದಾ ಅಂತ ನಿಮ್ಮ ಮಾತು ಕಟ್ಕೊಂಡು ಈ ಪುಸ್ತಕ ನೋಡಿ ಹಳ್ಳಿಗೆ ಹೋಗಿ ಸರ್ವಿಸ್ ಮಾಡ್ತೀನಿ ಅಂತ ಹೋಗಿ ಪಿಗ್ಗಿ ಬಿದ್ದುಬಿಟ್ಟಾರ ಅಂತ ಒಂದು ಭಯ ಆಗ್ತಾ ಇರುತ್ತೆ. ಅದರಿಂದ ಏನಾರ ಮುಂದುವರೆದ ರಚನೆಯನ್ನು ತಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಈ ಈ ಪುಸ್ತಕಗಳನ್ನು ಕೊಟ್ಟ ಮೂರು ಜನಕ್ಕೂ ತುಂಬ ಆಭಾರಿ ಮತ್ತು ಹೃತ್ಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸ್ತೀನಿ.